ಶೈಲಜಾ ಅಂತ ನನ್ನ ಹೆಸರು.
ಹಾ,
ಜ್ಞಾನಜ್ಯೋತಿ ನಗರ. ಜ್ಞಾನಜ್ಯೋತಿ ನಗರ ಮೂವತ್ತು ವರ್ಷದಿಂದ ಇದ್ದೀವಿ ಸರ್. ನಾವು ಬೀದಿ ಬದಿ ವ್ಯಾಪಾರಿ, ನಮ್ಮ ಯಜಮಾನ್ರು ನಾನು. ಐದು ಸಾವಿರ ಬಾಡಿಗೆ ಕಟ್ಟಿ ಐದೂವರೆ ಸಾವಿರ ಕಟ್ತಿದ್ದೀವಿ ಸೀಟ್ ಮನೆ.
ಎಷ್ಟು ಅಮೌಂಟ್ ಕಟ್ತಾ ಇದ್ರಿ ಅಲ್ಲಿ ಬಾಡಿಗೆ? ಐ- ಐದೂವರೆ ಸಾವಿರ. ಓಕೆ, ಹಾ. ಸೊ ಇಲ್ಲಿ ಲೋನ್ ಎಷ್ಟು ತಗೊಳ್ತಾ ಇದ್ರಿ? ಎಲ್ಲ ನೋಡ್ಕೊಂಡ್ರ, ಚೆಕ್ ಮಾಡ್ಕೊಂಡ್ರ?
ಹಾಂ, ಚೆಕ್ ಮಾಡಿಕೊಡ್ತೀವಿ ಸರ್.
ಎಷ್ಟಾಗುತ್ತೆ ಲೋನು? ಇಂಟ್ರೆಸ್ಟ್ ಅಮೌಂಟ್ ಎಷ್ಟು ಬರುತ್ತೆ ಪ್ರತಿ ತಿಂಗಳು?
ಲೆವೆನ್ ಪಾಯಿಂಟ್ ಫೈವ್ ಏನೋ ಹೇಳಿದ್ದಾರೆ ಸರ್.
ಪ್ರತಿ ತಿಂಗಳು
ಹ್ಞೂ,
ಇಂಟ್ರೆಸ್ಟ್ ಹನ್ನೊಂದುವರೆ
ಹನ್ನೊಂದುವರೆ ಲಕ್ಷ, ಹನ್ನೊಂದುವರೆ ಸಾವಿರ.
ಇಂಟ್ರೆಸ್ಟು ಹೇಳಿದ್ದಾರೆ ಸರ್,
ಸಾವಿರ ಅಷ್ಟೇ,
ಹಾ.
ಕೇಳ್ಕೊಂಡಿದ್ದೀವಿ.
ಹನ್ನೊಂದುವರೆ ಪರ್ಸೆಂಟು.
ಹ್ಞೂ,
ಲೋನ್ ಅಮೌಂಟ್ ಎಷ್ಟಿದೆ ನಿಮ್ಮ ಡಿಮ್ಯಾಂಡ್ ಲೆಟರ್ ಎಷ್ಟಿದೆ?
ಆರು ಲಕ್ಷದ ಐವತ್ಮೂರು ಸಾವಿರ ಐತೆ.
ಆರು ಲಕ್ಷದ ಐವತ್ಮೂರು ಸಾವಿರ ಅಂತಂದ್ರೆ ಒಂದು ಎಂಟೂವರೆ ತನಕ ಇ ಎಮ್ ಐ ಬರ್ಬೋದು, ಏಳು ಏಳುವರೆ ಎಂಟು.
ಹ್ಮ್.
ಅದರಲ್ಲಿ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಅಂತಂದ್ರೆ ಒಂದು ಎರಡು ಎರಡು ಸಾವಿರದ ಇನ್ನೂರು ರೂಪಾಯಿ ಏನಿದೆ ಗೌರ್ಮೆಂಟ್ ಕಟ್ಟುತ್ತೆ, ಉಳಿದಿರೋದು ನೀವು ಕಟ್ತೀರಾ. ನಿಮ್ಮ ಈಗಿಂದ ರೆಂಟ್ ಪ್ರಕಾರ ನೋಡಿದ್ದು
ಅಂದ್ರೆ ನಿಮ್ಮ ಇವ್ರ ಪೋರ್ಷನ್ ಎಷ್ಟು ಕಟ್ಟಿದಂಗ ಆಯ್ತು?
ಹ್ಞೂ,
ನೀವು ಇವ್ರ ಪೋರ್ಷನ್ ಕಟ್ಟಿದ್ದು
ಇವ್ರ ಪೋಷನ್ ಈಗಿಂದ ಇರೋದು ಬಾಡಿಗೆ ಏನಿದೆ ಆ ಬಾಡಿಗೆದ ಇದ್ರ ಪ್ರಕಾರ ನೋಡಿದ್ರೆ ಒಂದು ಎಂಟ್ನೂರು ರೂಪಾಯಿ ಜಾಸ್ತಿ ಆಗುತ್ತೆ.
ಹ್ಮ್ ಅಷ್ಟೇ. ಸೊ ಹತ್ತು ವರ್ಷದಲ್ಲಿ ನಿಮಗೆ ಇದು ಮನೆ ಸ್ವಂತ ಮನೆ ಆಗುತ್ತೆ.
ಎರಡು ಸಾವಿರದ ಹದಿನೈದರಲ್ಲಿ ಹಾಕಿದ್ದೆ ಸರ್. ಸರ್ ಆಗುತ್ತೆ.
ಓಕೆ. ಸೊ ಈ ಮನೆ ನೋಡಿದ್ರಲ್ಲ, ಒಳಗಡೆ ನೋಡಿದ್ರ ಏನ್ ಅನಿಸ್ತಾ ಇದೆ ಈಗ?
ಹಾಂ, ನೋಡಿದೆ ಸರ್. ನಮ್ಮ ಸಿಗ್ತಾರೆ ನಮ್ಮ ಪುಣ್ಯ ಸರ್. ನಮಗೆ ಮೂವತ್ತು ವರ್ಷದಿಂದ ನಾವು ಬೀದಿ ಬದಿ ವ್ಯಾಪಾರಿಯಾಗಿ ಕೆಲಸ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಎಷ್ಟು ಬಾಡಿಗೆ ಕೊಟ್ರೆ ಈ ಮನೆ ಎಷ್ಟಕ್ಕೆ ಬಾಡಿಗೆ ಹೋಗ್ಬೋದು ನಿಮ್ ನಿಮ್ ಪ್ರಕಾರ?
ತಿಂಗಳ ಸಾವಿರ ಅವೆಲ್ಲ.
ನಿಮ್ಮ ಏರಿಯಾದಲ್ಲಿ, ನೀವು ಇರೋ ಏರಿಯಾದಲ್ಲಿ ಈ ತರ ಅಪಾರ್ಟ್ಮೆಂಟ್ ಇತ್ತು ಅಂತ ತಿಳ್ಕೊಳ್ಳಿ, ಈ ಮನೆಗೆ ಹಾ.
ಹ್ಞೂ, ಅದೊಂದು ಹನ್ನೆರಡು ಸಾವಿರ ಆಗುತ್ತೆ ಸರ್. ಹನ್ನೆರಡು ಸಾವಿರ.
ಸೊ ಆದಷ್ಟು ಬೇಗ ನಿಮ್ಮ ಮನೆಯನ್ನ ನೀವು ತಗೊಳ್ಳಿ.
ಹ್ಞೂ ಹ್ಞೂ.